ವಿರೋಧ ಪಕ್ಷಗಳು ಆಫರ್ ಕೊಡ್ತಾರೆ ಶಾಸಕರಿಗೆ ಆಫರ್ ಕೊಡ್ತಾರೆ 50 ಕೋಟಿ 100 ಕೋಟಿ ಅಂತಕ್ಕಂಥ.
ವಿರೋಧ ಪಕ್ಷದವ್ರು ಬಿಡ್ರಪ್ಪ, ಅವರು ರೂಢಿ ಮಾಡಿ ರೂಢಿ ಅವ್ರಿಗೆ.
ಚಲವಾದಿ ನಾರಾಯಣ ಸ್ವಾಮಿ ಆರೋಪ.
ವಿಪಕ್ಷದವರು ಚಲುವಾದ ನಾರಾಯಣ ಸ್ವಾಮಿ ಅವರು, ನಾನು ನೆನ್ನೆ ಪೇಪರಲ್ಲಿ ಓದಿದೆ, ಕಾಂಗ್ರೆಸ್ ಪಕ್ಷದಲ್ಲಿ 50-50 ಕೋಟಿ ಕೊಟ್ಟು MLAಗಳು ಇದು ಮಾಡಿದ್ದಾರೆ ಅಂತ. BJPಯವ್ರ ಕಲ್ಚರ್ ಅದು, ನಮ್ಮ ಕಲ್ಚರ್ ಅಲ್ಲ. BJPಯವರು ಹಿಂದೆ ನೋಡಿದ್ವಲ್ಲ ನಾವು 2008ರಲ್ಲಿ 2019ರಲ್ಲಿ ಈ ಕುರಿಗಳು ಕೊಂಡ್ಕೊಂಡು ನಂಗೆ ಕೊಂಡ್ಕೊಂಡಿದ್ರು ಅವರು. ಅವ್ರ ಕಲ್ಚರ್ ಅದು, ನಮ್ಮದಲ್ಲ ಕಲ್ಚರು. ನಮ್ಮ ಪಕ್ಷದಲ್ಲಿ ಆ ರೀತಿ ಆಸ್ಪದನೇ ಇಲ್ಲ. BJPಯವ್ರು ಮಾತಾಡ್ತಾರೆ,
ಪಾಪ
ಸರ್,
ಮಾತುಗಾರರು ಅಷ್ಟೇ BJPಯವರು.
ಹಾಗೆ
ರಾಜಕೀಯದಲ್ಲಿ ಇಷ್ಟು ವಿದ್ಯಮಾನಗಳಾದ್ರೂ ಸಹ ಹೈಕಮಾಂಡ್ ಯಾವುದೇ ರೀತಿಯಾದಂಥ ತಾರ್ಕಿಕ ಅಂತ್ಯಕ್ಕೆ ಮುನ್ನುಡಿ ಬರ್ದಿಲ್ಲ.
ಯಾವ ವಿದ್ಯಮಾನನೂ ಇಲ್ಲ, ಏನೂ ಇಲ್ಲ, ಎಲ್ಲ ಸುಸೂತ್ರವಾಗಿ ಸರ್ಕಾರ ನಡೀತಾ ಇದೆ.
ಇದ್ರ ಬಗ್ಗೆ ಏನ್ ಹೇಳ್ತೀರಿ?
2028ಕ್ಕೆ ನಮ್ಮದೇ ಮತ್ತೆ ಸರ್ಕಾರ ಬರುತ್ತೆ.
ಹಾಗೆ ಅಲ್ಲಿವರೆಗೂ DK Shivakumar CM ಆಗೋದು ಬೇಡವಾ ಸರ್?
ಯಾರು
DK Shivakumar ಅವರು
ಅದೆಲ್ಲ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ
ಈ ನಡುವೆ ದಲಿತ ಸಿಎಂ ಅನ್ನೋ ಕೂಗುನು ಸಹ ಜೋರಾಗಿ ಕೇಳ್ಪಡ್ತಾ ಇದೆ.
ಕೂಗು ಹೆಚ್ಚಾಗಿ ಬರ್ತಾ ಇದೆ ಅದ್ರ ನಡುವೆ ಸರ್, ಅದ
ನೋಡಪ್ಪ. ಅದ್ರ ಬಗ್ಗೆ ನಾವು ಹೆಚ್ಚು ಮಾತಾಡಕ್ ಹೋಗಲ್ಲ.
KH ಮುನಿಯಪ್ಪರ
ಇನ್ನು ಬೇರೆ
KH Muniyappa sir ಅವರು ಕೂಡ ಅವ್ರ ಹೆಸರು ಕೂಡ ತಳಕಾಗ್ತಾ ಇದೆ,
ಫಾಲೋವರ್ಸ್ ಸಹ ದಲಿತ ಮುಖ್ಯಮಂತ್ರಿ ಬೇಕು ಅಂತ ಆಗ್ರಹ ಮಾಡ್ತಾ ಇದ್ದಾರೆ ಸರ್.
ನಾವು ಮುನಿಯಪ್ಪನವರು ಯಾವ ತಂಟೆ ತಕರಾರಿಗೂ ಹೋಗಲ್ಲ.
ನೇರಳಿ ಸೇರಿದ್ರೆ ನಿಮ್ಮ ಬೆಂಬಲಿಗ ಸರ್, ನಿಮ್ಮ ಪೋಸ್ಟ್ ಅನ್ನ ಹಾಕ್ತಾರೆ ಸರ್.
ಪೋಸ್ಟರ್ ಸರ್
ದಲಿತ ಸಿಎಂ ಮುಂದಿನ ಮುಖ್ಯಮಂತ್ರಿ ಮತ್ತೆ
ದಲಿತ ಸಿಎಂ ಬೇಕು ಅಂತಕ್ಕಂಥ
ಬೇಕು ಅಂತಕ್ಕಂಥ ಕೂಗು ಸಾಮಾಜಿಕ
ಸಿಎಂ ಸ್ಥಾನ ಕೊಡ್ಬೇಕು ಅಂತ ಕೇಳ್ತಾ ಇದ್ದಾರೆ
ಡೌನ್ ಮಾಡಿ, ಡೌನ್ ಮಾಡಿ, ಡೌನ್ ಮಾಡಿ.
ಜಾಲತಾಣಗಳಲ್ಲಿ ಜೋರಾಗಿ ಕೇಳಿ ಬರ್ತಾ ಇದೆ
ಸದ್ಯಕ್ಕೆ ಮುಖ್ಯಮಂತ್ರಿ ಇದ್ದಾರೆ, ಅವರೇ ಮುಂದುವರಿತೀವಿ ಅಂತ ಬೇರೆ ಹೇಳಿದ್ದಾರೆ, ಮುಂದುವರಿಲಿ.
ಅವ್ರು ಬಿಟ್ಕೊಡೋದಾದ್ರೆ ನೀವು ನಿಮ್ಗೊಂದಿದ್ದು ಬರ್ಬೋದಾ ಸರ್?
ಬಿಟ್ಕೊಡೋ ಪ್ರಶ್ನೆ ಬಂದಿಲ್ಲ ಈಗ, ನಾವೇ
ಸರ್. ಆದ್ರೆ
ಈಗಾಗಲೇ ಸಿಎಂ
ಮುಂದುವರಿತೀವಿ
ಸರ್, ಅದು ಸೋಷಿಯಲ್
ನಾಯಕತ್ವ
ಅಂತ ಹೇಳಿದ್ದಾರೆ.
ಮೀಡಿಯಾದಲ್ಲಿ ನಿಮ್ಮ
ಬದಲಾವಣೆ ವಿಚಾರ
ಒಳ್ಳೆ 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 ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಮಾಡಲಿ.
ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್, ಸಿಎಂ ಆಗ್ಬೇಕು ಅಂತ.
ಸರ್. ದಲಿತ ನಾಯಕರಾಗಿ ಪ್ರಮುಖ ನಾಯಕರಾಗಿ ನೀವು ಗುರುಸ್ಕೊಂಡಿದ್ದೀರ, ನೀವು ಸಹ ಮುಖ್ಯಮಂತ್ರಿ ಸ್ಥಾನದಲ್ಲಿ ರೇಸಲ್ಲಿ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ಸಿದ್ದರಾಮಯ್ಯ ಅವರು 2 ವರ್ಷ ಕಂಪ್ಲೀಟ್ ಆದ ಹೇಳಿದ್ರೆ
ಖಾಲಿ ಇಲ್ಲ ಅಲ್ಪ, ಏನು ಮಾಡೋದು?
ಖಾಲಿ ಆದ್ರೆ ಸರ್?
ಇದ್ರೆ ರೇಸಲ್ಲಿ ಇರ್ತೀರಾ ಸರ್?
ಇಲ್ಲ, ಸದ್ಯಕ್ಕೆ ಆ ವಿಷಯ ಇಲ್ಲ.
ಸರ್.
ಮುಖ್ಯಮಂತ್ರಿಗಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಮುಂದುವರಿತಾರೆ. ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇದರದ್ದು ಏನಾದರೂ ಬದಲಾವಣೆಗಳ ವಿಷಯ ಸಬ್ಜೆಕ್ಟ್ ನಮ್ಮ ಮುಂದೆ ಇಲ್ಲವೇ ಇಲ್ಲ. ಅದೇನಿದ್ರು ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧವಾಗಿರ್ತೀವಿ. ನಡಿ.
ಸಾಕಷ್ಟು ಜನ ರಾಜಕೀಯ ವಿದ್ಯಮಾನಗಳು.
ಗಾಡಿ ಈ ಕಡೆ ಇದೆ.